akashavani ಕನ್ನಡ ಭಾರತಿ.
ಇಂದಿನ ಕಾರ್ಯಕ್ರಮದಲ್ಲಿ ಮೊದಲಿಗೆ ಡಾಕ್ಟರ್ ಜಿಎಸ್ ಶಿವರುದ್ರಪ್ಪ ಪ್ರಶಸ್ತಿ ಪಡೆದ ಸಂದರ್ಭದಲ್ಲಿ ಕವಿಗಳಾದ ಡಾಕ್ಟರ್ ಎಚ್ ಎಸ್ ವೆಂಕಟೇಶಮೂರ್ತಿ ಅವರೊಂದಿಗೆ ಸಂದರ್ಶನ. ಇವರನ್ನ ಸಂದರ್ಶಿಸುವವರು ನೂತನ ಎಸ್ ಕದಂ.
ಶ್ರೋತೃಗಳೇ ನಮಸ್ಕಾರ. ಇತ್ತೀಚೆಗೆ ರಾಷ್ಟ್ರಕವಿ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪ ಅವರ ಹೆಸರಿನ ಪ್ರಶಸ್ತಿಯನ್ನ ನಾಡಿನ ಇನ್ನೊಬ್ಬ ಪ್ರಮುಖ ಕವಿಗಳಾದ ಡಾಕ್ಟರ್ ಎಚ್ ಎಸ್ ವೆಂಕಟೇಶಮೂರ್ತಿ ಅವರಿಗೆ ಕೊಡಮಾಡಲಾಯಿತು. ಡಾಕ್ಟರ್ ಎಚ್ ಎಸ್ ವೆಂಕಟೇಶಮೂರ್ತಿ ಅವರೊಂದಿಗೆ ಮಾತನಾಡ್ತಾ ಅವರ ಈ ಸಂಭ್ರಮವನ್ನ, ಸಂತೋಷವನ್ನ ನಾವು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀವಿ. ನಮಸ್ಕಾರ ವೆಂಕಟೇಶಮೂರ್ತಿಯವರೇ.
ನಮಸ್ಕಾರ. ನಮಸ್ಕಾರ ಬಾ.
ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರ ಹೆಸರಿನ ಪ್ರಶಸ್ತಿ ಬಂದಿದ್ದಕ್ಕೆ ಅಭಿನಂದನೆಗಳು.
ವಂದನೆಗಳು.
ಸಾಕಷ್ಟು ಪ್ರಶಸ್ತಿಗಳು ಬಂದಿದ್ದಾವೆ. ಈ ಪ್ರಶಸ್ತಿ ನಿಮಗೆ ಹೆಚ್ಚು ಸಂತೋಷವನ್ನ ತಂದುಕೊಡ್ತೋ ಹೇಗೆ?
ನೀವು ಹೇಳಿದ ಹಾಗೇನೆ ಸಾಕಷ್ಟು ಪ್ರಶಸ್ತಿಗಳು ಬಂದಿವೆ ರಾಜ್ಯದಲ್ಲಿ ಮತ್ತೆ ರಾಜ್ಯದ ಹೊರಭಾಗದಿಂದ. ಆದ್ರೆ gss ಪ್ರಶಸ್ತಿ ವಿಶೇಷವಾದ್ದು. ಕಾರಣ, ಅವರು ನನ್ನ ವಿದ್ಯಾಗುರುಗಳು, ನನ್ನ ಬದುಕಿನ ಎಲ್ಲ ಶ್ರೇಯಸ್ಸಿಗೂ ಆದ್ಯ ಕಾರಣರು ಜಿ ಎಸ್ ಶಿವರುದ್ರಪ್ಪನವರು. ಹಾಗಾಗಿ ಒಂದು ಭಾವುಕವಾದ ಸಂದರ್ಭ ಇದು ಅಂತ ನಾನು ಭಾವಿಸ್ತೀನಿ. ಅದಕ್ಕೇನೆ ಟ್ರಸ್ಟ್ ಅವರು ನನಗೆ ಫೋನ್ ಮಾಡಿ ನಿಮಗೆ gss ಪ್ರಶಸ್ತಿ ಬಂದಿದೆ ಅಂತ ಹೇಳಿದಾಗ ನಾನು ತಕ್ಷಣ ಅದಕ್ಕೆ ಪ್ರತಿಕ್ರಿಯಿಸಿದ್ದು, ಅದು ಕೇವಲ ಪ್ರಶಸ್ತಿಯಲ್ಲ, ಅದು gss ಅವರ ಆಶೀರ್ವಾದ ಅಂತ. ಹಾಗಾಗಿ ಒಂದು ಭಾವುಕ ಸಂಬಂಧ ಇರೋದ್ರಿಂದ ಇದಕ್ಕೆ ನಾನು ತುಂಬಾ ಬೆಲೆ ಕೊಡ್ತೀನಿ. ನಾನು ಪಡೆದ ಅನೇಕ ಪ್ರಶಸ್ತಿಗಳಲ್ಲಿ ಇದು ಆಡಿಮುತ್ತಿನಂತ ಪ್ರಶಸ್ತಿ ಅಂತ ನಾನು ಭಾವಿಸ್ತೇನೆ.
ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರು ನಿಮ್ಮ ಗುರುಗಳು ಅನ್ನುವಂಥ ಮಾತನ್ನು ಕೂಡ ಹೇಳಿದ್ರಿ ನೀವು, ಮಾರ್ಗದರ್ಶಕರು ಅನ್ನುವಂಥ ಮಾತನ್ನ ಹೇಳಿದ್ರಿ. ಅವರ ಕವಿತೆಯ ಹಾದಿ ನಿಮ್ಮನ್ನ ಪ್ರಭಾವಿಸ್ತಾ ಹೇಗೆ?
ಹಾ, ನಾನಿನ್ನೂ ಮಾಧ್ಯಮಿಕ ಶಾಲೆಯಲ್ಲಿ ಓದ್ತಿದ್ದ ವಿದ್ಯಾರ್ಥಿಯಾಗಿದ್ದೆ. ಆಗ ನಮ್ಮ ಹಳ್ಳಿಯಲ್ಲಿ ಕೆಲವು ಮನೆಗಳಲ್ಲಿ ಮಾತ್ರ radio ಇತ್ತು. ನಮ್ಮ ಮನೆಯಲ್ಲೂ ಕೂಡ ಒಂದು ಹಳೆಯ ನ್ಯಾಷನಲ್ ಎಕೋ radio ಪೆಟ್ಟಿಗೆ ಹಾಗೆ ಕೂತ್ಕೊಂಡಿತ್ತು. ಬೆಳಿಗ್ಗೆ ಒಂಬತ್ತು ಒಂಬತ್ತುವರೆಗೆ ಸುಗಮ ಸಂಗೀತ ಅಥವಾ ಭಾವಗೀತೆಗಳನ್ನ ಪ್ರಸಾರ ಮಾಡಲಾಗ್ತಾ ಇತ್ತು. ನಾನು ರಜಾ ದಿನಗಳಲ್ಲಿ, ಅಂದರೆ ಶನಿವಾರ ಭಾನುವಾರಗಳಲ್ಲಿ radio ಮುಂದೆ ನಿಂತುಕೊಂಡೇ ಆ ಹಾಡುಗಳನ್ನ ಕೇಳ್ತಾ ಇದ್ದೆ. ತುಂಬಾ ಇಷ್ಟವಾದ ಹಾಡುಗಳಂದ್ರೆ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರ ಹಾಡುಗಳು. ಬಹಳ ವಿಶೇಷವಾಗಿ ಆ ಹಾಡುಗಳನ್ನ ಎಚ್ ಆರ್ ಲೀಲಾವತಿ ಅವರು ಹಾಡ್ತಾ ಇದ್ರು. ಪದ್ಮಚರಣ್ ಅವರು ಸಂಗೀತ ನೀಡಿದಂತ ಹಾಡುಗಳವು.
ಆ ಹಾಡುಗಳ ಮೋಹಕತೆಗೆ ನಾನು ಸಂಪೂರ್ಣವಾಗಿ ಮನಸೋತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಂದಲ್ಲ ಒಂದಿನ ನಾನು ಕೂಡ ಇಂಥ ಗೀತೆಗಳನ್ನ ಬರೆಯಬೇಕು ಅಂತ ಆ ಚಿಕ್ಕ ವಯಸ್ಸಲ್ಲಿ ಅಂದುಕೊಂಡಿದ್ದನ್ನು ಕೂಡ ನೆನಪು ಮಾಡಿಕೊಡ್ತೇನೆ. ಉಡುಗಣ ವೇಷ್ಟಿತ ಚಂದ್ರ ಸುಶೋಭಿತ ದಿವ್ಯಾಂಬರ ಸಂಚಾರಿ, ಅಥವಾ ಹೌದೇನೆ ಉಮಾ ಹೌದೇನೆ, ಇಂಥ ಹಾಡುಗಳು ನನ್ನ ಮೇಲೆ ಆ ಎಳೆಮೆಯಲ್ಲಿ ಬೀರಿದ ಪ್ರಭಾವ ನಾನು ಮರೆಯಲಾರೆ. ಇವತ್ತು ನಾನು ಕವಿ ಮಾತ್ರ ಅಲ್ಲ, ಒಬ್ಬ ಭಾವಗೀತಕಾರ ಕೂಡ ಹೌದು. ಹಾಗೆ ಭಾವಗೀತಕಾರನಾಗ್ಲಿಕ್ಕೆ ಬಹಳ ಮುಖ್ಯ ಪ್ರೇರಣೆ gss ಅವರ ಗೀತೆಗಳು ಅಂತ ಹೇಳಲಿಕ್ಕೆ ನಾನು ತುಂಬಾ ಅಭಿಮಾನ ಪಡ್ತೀನಿ, ಹೆಮ್ಮೆ ಪಡ್ತೀನಿ. ಎದೆ ತುಂಬಿ ಹಾಡಿದೆನು ಅಂದು ನಾನು, ಮನವಿಟ್ಟು ಕೇಳಿದಿರಿ ಅಲ್ಲಿ ನೀವು. ಈ ಹಾಡು ಸುಗಮ ಸಂಗೀತ ಜಗತ್ತಿನಲ್ಲಿ ರಾಷ್ಟ್ರಗೀತೆಯಂತೆ ಬಹಳ ಪ್ರಧಾನ ಸ್ಥಾನವನ್ನು ಪಡೆದಿರುವಂತಹ ಗೀತೆ. ನಮ್ಮ ಅನೇಕ ಜನ ಸುಗಮ ಸಂಗೀತಗಾರರು ತಮ್ಮ ಕಚೇರಿಯ ಕೊನೆಯಲ್ಲಿ ಎದೆ ತುಂಬಿ ಹಾಡಿದೆನು ಹಾಡನ್ನ ಹಾಡೋದನ್ನು ನಾವು ನೋಡಿದ್ದೇವೆ. ಒಮ್ಮೆ gss ಎ ತಮಾಷೆಗೆ ನನಗೆ ಹೇಳಿದ್ರು, ಏನಪ್ಪಾ ಇನ್ನೂ ರಾಷ್ಟ್ರಗೀತೆ ಬರ್ಲಿಲ್ವಲ್ಲ, ಯಾವ ಕಾರ್ಯಕ್ರಮ ಮುಗಿಯೋದು ಅಂತ. ಅಂದ್ರೆ ಅವ್ರು ಹೇಳಿದ್ದು, ಎದೆ ತುಂಬಿ ಹಾಡಿದೆನು ಹಾಡನ್ನು ಇನ್ನೂ ಹಾಡಿಲ್ವಲ್ಲ ಅಂತ. ಇಷ್ಟರ ಮಟ್ಟಿಗೆ ಅದು ಕನ್ನಡ ಜನಮನವನ್ನ ಹೊಕ್ಕಿದ ಹಾಡು ಅನ್ನೋದಕ್ಕೆ ನನಗೆ ಬಹಳ ಅಭಿಮಾನದ ಸಂಗತಿ. ನಮ್ಮ ಮೇಷ್ಟ್ರು ಬರೆದಂತ ಸರಳ ಸುಂದರ ಗೀತೆ, ಹೃದಯ ಸ್ಪರ್ಶಿ ಗೀತೆ, ಹೀಗೆ ನಾಡಿನಾದ್ಯಂತ ಹಬ್ಬಿರೋದು ಒಂದು ಹೆಮ್ಮೆಯ ವಿಷಯ.
ಜಿ ಎಸ್ ಶಿವರುದ್ರಪ್ಪನವರು ಕನ್ನಡ ಅಧ್ಯಯನ ಕೇಂದ್ರದ ಮುಖ್ಯಸ್ಥರಾಗಿದ್ದರು. ಆ ಮೂಲಕ ಸಾಕಷ್ಟು ಶಿಷ್ಯರನ್ನ ಅವರು ಶಿಷ್ಯ ಪಡೆಯನ್ನ ತಯಾರು ಮಾಡಿದ್ರು. ನೀವು ಹಾಗೆ ಅವರಿಂದ ತರಗತಿಯಲ್ಲಿ ಅವರ ಮೂಲಕ ಅಭ್ಯಾಸವನ್ನ ಪಡೆದಂಥ ವಿದ್ಯಾರ್ಥಿಯೋ ಅಥವಾ ಅವರ ಭಾವಗೀತೆಗಳನ್ನು ಕೇಳ್ತಾ ಏಕಲವ್ಯನ ರೀತಿಯಲ್ಲಿ ಅವರನ್ನ ಗುರುಗಳಾಗಿ ಸ್ವೀಕರಿಸಿದ್ರು ಹೇಗೆ?
ಇಲ್ಲ, ನಾನು ನೇರ ವಿದ್ಯಾರ್ಥಿನೇ.
ಹಾ.
ನಾನು ಹೈಸ್ಕೂಲಲ್ಲಿ ಟೀಚರ್ ಆಗಿದ್ದೆ, ಡಿಪ್ಲೊಮಾ ಮಾಡ್ಕೊಂಡ ಮೇಲೆ. ಆಮೇಲೆ ಎಂ ಎ ಮಾಡಬೇಕು ಅಂತ ಅನ್ನಿಸ್ತು. ಆಗ ಹೈಸ್ಕೂಲ್ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಬೆಂಗಳೂರಿಗೆ ಬಂದು ಸೆಂಟ್ರಲ್ ಕಾಲೇಜ್ನಲ್ಲಿ ಎಂ ಎಗೆ ಅಪ್ಲೈ ಮಾಡಿದೆ. ಜಿ ಎಸ್ ಶಿವರುದ್ರಪ್ಪನವರು ಆಗ ನಿರ್ದೇಶಕರಾಗಿದ್ದರು ಕನ್ನಡ ಅಧ್ಯಯನ ಕೇಂದ್ರದಲ್ಲಿ. ಅವರು ನನಗೆ ಭರವಸೆ ಕೊಟ್ಟರು, ನಿಮಗೆ ಸಾಕಷ್ಟು ಮೆರಿಟ್ ಇದೆ, ಕೇವಲ ಮಾರ್ಕ್ಸ್ ಮಾತ್ರ ಅಲ್ಲ, ನಿಮ್ಮ ಕಾವ್ಯಕ್ಕೆ ನಾನು ಹಾಗಾಗಿ ನಿಮಗೆ ಖಂಡಿತವಾಗೂ ಸೀಟ್ ದೊರಕಿಸುವ ಪ್ರಯತ್ನವನ್ನ ಮಾಡ್ತೇನೆ ಅಂತ ಹೇಳಿದ್ರು.
ಹ್ಮ್.
ಕೊಟ್ಟ ಮಾತಿನಂತೆ gss ನನಗೆ ಎಂ ಎ ಓದೋದಕ್ಕೆ ಅವಕಾಶ ಕಲ್ಪಿಸಿಕೊಟ್ರು. ನಾನು ಹೀಗೆ ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಲ್ಲಿ ಜಿ ಎಸ್ ಶಿವರುದ್ರಪ್ಪನವರ ನೇರ ಶಿಷ್ಯನಾಗಿ ಅವರಿಂದ ಪಾಠ ಕೇಳುವ ಸೌಭಾಗ್ಯವನ್ನು ಪಡೆದೆ. ರಾಮಾಯಣ ದರ್ಶನಂ ಕಾವ್ಯವನ್ನ ಅವರು ನಮಗೆ ತೆಗೆದುಕೊಳ್ತಿದ್ರು. ಸಿದ್ದರಾಮ ಚಾರಿತ್ರ ಕಾವ್ಯವನ್ನು ಅವರು ತಗೊಳ್ತಾ ಇದ್ರು. ಅವರ ಕಾವ್ಯ ಶಾ ಕಾವ್ಯದ ತರಗತಿಗಳಂದ್ರೆ ಅದು ಅತ್ಯಂತ ಆಕರ್ಷಕವಾದ ತರಗತಿಗಳು. ಯಾರು ಯಾವ ವಿದ್ಯಾರ್ಥಿಯೂ ತಪ್ಪಿಸಿಕೊಳ್ಳದೆ ಅವರ ತರಗತಿಗೆ ಬರ್ತಾ ಇದ್ರು.
ಅವರು ಪುಂಖಾನುಪುಂಖವಾಗಿ ಆ ಕಾವ್ಯದ ಬಗ್ಗೆ ಮಾತಾಡುವಾಗ, ಕವಿತೆಯನ್ನು ಮೊದಲು ಓದುವಾಗ, ಅದನ್ನು ವಿವರಿಸುವಾಗ ಆ ವಿಮರ್ಶೆ ಮತ್ತು ಸೌಹೃದಯತೆ ಎರಡೂ ಕೂಡ ವ್ಯಕ್ತವಾಗ್ತಾ ಇತ್ತು. ಹೀಗೆ ನನ್ನನ್ನ ಕಾವ್ಯ ಜಗತ್ತಿಗೆ ಸಂಪೂರ್ಣವಾಗಿ ಸೆಳೆದವರು ನಮ್ಮ ಮೇಷ್ಟ್ರಾದ ಜಿ ಎಸ್ ಶಿವರುದ್ರಪ್ಪನವರು. ಸುಮಾರು ಎರಡು ವರ್ಷಗಳ ಕಾಲ ನಾನು ವಿದ್ಯಾರ್ಥಿಯಾಗಿ ಅವರ ಪಾಠ ಕೇಳಿದೆ. ಅದಾದ್ಮೇಲೆ ಪಿ ಎಚ್ ಡಿ ಮಾಡಬೇಕಾದ್ರೂ ಕೂಡ ಅವರೇ ನನಗೆ ಮಾರ್ಗದರ್ಶಕರು. ಮೂರ್ನಾಲ್ಕು ವರ್ಷ ಅವರ ಕೆಳಗೆ ಅಭ್ಯಾಸ ಮಾಡಿ ಕಥನ ಕವನಗಳ ಬಗ್ಗೆ ನನ್ನ ಡಾಕ್ಟರೇಟ್ ಪದವಿಯನ್ನ ನಾನು ಪಡೆದೆ.
ಹ್ಮ್. ನೀವು ಭಾವನಾತ್ಮಕವಾಗಿ ಒಂದು ಸಂಬಂಧ ಇದೆ ಇದರ ಜೊತೆಗೆ, ಈ ಪ್ರಶಸ್ತಿಯ ಜೊತೆಗೆ ಅಂತ ಹೇಳಿದ ಮಾತು ಈಗ ಅರ್ಥ ಆಗುತ್ತೆ.
ಹ್ಮ್
ಏಕೆಂದರೆ ಅವರನ್ನ ನೀವು ಅವರು ನಿಮ್ಮನ್ನ ಬಾಲ್ಯದಲ್ಲಿ ಪ್ರಭಾವಿಸಿದ್ರು. ಅಲ್ಲಿಂದ ಮುಂದೆ ನೀವು ಸ್ನಾತಕೋತ್ತರ ವಿದ್ಯಾರ್ಥಿಯಾಗಿ ಅವರೊಂದಿಗೆ ಇದ್ರಿ, ನಂತರ ಅವರೊಂದಿಗೆ ಪಿ ಹೆಚ್ ಡಿ ಮಾಡಿದ್ರಿ.
ಹೌದು ಹೌದು
ಅವರ ಕಾವ್ಯದ ಹಾದಿಯನ್ನ ಗಮನಿಸ್ತಾ ಗಮನಿಸ್ತಾ ನಿಮ್ಮ ಹಾದಿಯನ್ನ ನೀವು ಕಟ್ಕೊಂಡ್ರಿ, ನಿಮ್ಮ ಹಾದಿಯನ್ನ ನೀವು ಕಂಡುಕೊಂಡ್ರಿ. ಈ ಹಾದಿ ಈ ಹಾದಿಯನ್ನ ನಮ್ಮ ಹಾದಿಯನ್ನ ನಾವು ಕಂಡುಕೊಳ್ಳೋದಿದೆಯಲ್ಲ ಕಾವ್ಯದಲ್ಲಿ, ಇದಕ್ಕೆ ಒಬ್ಬ ಗುರು, ಇಂತಹ ಮೇರು ಸದೃಶ ಒಬ್ಬ ಗುರು ಎದುರಿಗಿರುವಾಗ ಆ ಹಾದಿಯನ್ನ ಕಂಡುಕೊಳ್ಳೋದು ಹೇಗೆ, ಬಹಳ ಕಷ್ಟವಾಗುತ್ತೋ ಅಥವಾ ಸುಲಭವಾಗುತ್ತೋ?
ನಿಜ. ಹ್ಮ್ ತುಂಬಾ ಕಷ್ಟ ಯಾವಾಗ್ಲೂ ಕೂಡ. ಇನ್ನೊಬ್ಬರನ್ನ ಅನುಕರಿಸಿ ಬರೆಯೋದು ಸುಲಭ, ಆದರೆ ಅನುಕರಣೆಯಿಂದ ನಿಜವಾದ ಪ್ರತಿಭಾಶಕ್ತಿ ಅಭಿವ್ಯಕ್ತವಾಗೋದಿಲ್ಲ. ಒಬ್ಬ ಕವಿ ನಿಜವಾದ ಕವಿ ಆಗ್ಬೇಕಾದ್ರೆ ಅವನು ತನ್ನ ಸ್ವಂತ ಧ್ವನಿಯನ್ನ ಪಡಿಬೇಕಾಗತ್ತೆ. ಹಾಗೆ ಪಡೆಯೋದು ಬಹಳ ಕಷ್ಟ. ಯಾಕಂದ್ರೆ ಕನ್ನಡದಲ್ಲಿ ಅನೇಕ ಮಹಾನ್ ಕವಿಗಳು ಆಗಿ ಹೋಗಿದ್ದಾರೆ. ಒಂದೂವರೆ ಸಾವಿರ ವರ್ಷಗಳ ಇತಿಹಾಸ ಕನ್ನಡ ಸಾಹಿತ್ಯದ್ದು, ಅದರಲ್ಲೂ ಕಾವ್ಯದ್ದು. ಪಂಪ, ಕುಮಾರವ್ಯಾಸರಿಂದ ಹಿಡಿದು ಇವತ್ತಿನವರೆಗೆ ಬೇಂದ್ರೆ, ಕುವೆಂಪುವರೆಗೆ, ಆಮೇಲೆ ಶಿವರುದ್ರಪ್ಪ, ಕಣವಿ, ಹೀಗೆ ಒಂದು ನಿರಂತರ ಪ್ರವಾಹದ ಹಾಗೆ ಕನ್ನಡ ಕಾವ್ಯ ಹರಿದು ಬಂದಿದೆ. ಹಾಗಿರುವಾಗ ನಾವು ಇವತ್ತು ಬರೀಲಿಕ್ಕೆ ಹೊರಟಾಗ ಈ ಎಲ್ಲ ಆದ್ಯರು ನಮ್ಮನ್ನು ನೋಡ್ತಾ ಇರ್ತಾರೆ. ಇವ್ರೇನು ಬರೀತಾರೆ, ನಾವು ಬರ್ದಿದ್ದಾಯ್ತು, ಈಗ ಇವ್ರೇನು ಬರೀತಾರೆ ಅನ್ನೋ ಕುತೂಹಲದಿಂದ ಅವ್ರು ನೋಡ್ತಾ ಇರ್ತಾರೆ. ಹಾಗಿರುವಾಗ ಅವರಿಗಿಂತ ಭಿನ್ನವಾಗಿ ಬರೆದು ಅವರಿಂದ ಭೇಷ್ ಅನ್ನಿಸಿಕೊಳ್ಳುವಂತ ಕೆಲಸವನ್ನ ಹೊಸ ಕವಿಗಳು ಮಾಡ್ಬೇಕಾಗತ್ತೆ. ಹಾಗಾಗಿ ನನ್ನ ಮೇಲೆ ಗಾಢವಾದ ಪ್ರಭಾವ ಬೇಂದ್ರೆಯವರು ಆಯ್ತು. ಕುಮಾರ ಕುಮಾರವ್ಯಾಸನ ಕಾವ್ಯವಂತೂ ನನ್ನನ್ನ ಸಂಪೂರ್ಣವಾಗಿ ಆಕರ್ಷಣೆ ಮಾಡಿತ್ತು. ವಚನಕಾರರು ದಾಸರನ್ನ ಓದ್ಕೊಂಡಿದ್ದೆ ಗಾಢವಾಗಿ. ಹೊಸಬರಲ್ಲಿ ಕುವೆಂಪು ಅವರಾಗ್ಲಿ, ಅವರ ಶಿಷ್ಯರಾದ gss ಆಗ್ಲಿ ನನ್ನ ಮೇಲೆ ಪ್ರಭಾವ ಬೀರಿದ್ರು. ಆದರೆ ಈ ಎಲ್ಲ ಪ್ರಭಾವಗಳನ್ನ ದಕ್ಕಿಸಿಕೊಂಡು ಅರಗಿಸಿಕೊಂಡು ನನ್ನದೇ ಆದಂತ ಸ್ವಂತ ಧ್ವನಿಯನ್ನ ಎತ್ತುವ ಪ್ರಯತ್ನವನ್ನ ನಾನು ನನ್ನ ಕಾವ್ಯದಲ್ಲಿ ಮಾಡ್ಲಿಕ್ಕೆ ಶುರು ಮಾಡಿದೆ. ಇದು ಮೊದಲನೇ ಸಂಗ್ರಹದಿಂದಲೇ ಶುರುವಾಯಿತು ಈ ಕೆಲಸ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನನ್ನೆಲ್ಲ ನಾನು ನಾನು ಇವ್ರನ್ನೆಲ್ಲ ಆಳವಾಗಿ ಅಭ್ಯಾಸ ಮಾಡಿದ್ರು ಕೂಡ ಅವರ ಕಾವ್ಯದ ಪ್ರಭಾವ ಚಿಂತನೆಯ ನೆಲೆಯಲ್ಲಿ, ಕಾವ್ಯ ಕಟ್ಟೋಣದ ನೆಲೆಯಲ್ಲಿ ನನ್ನ ಮೇಲೆ ಪ್ರಭಾವ ಬೀರ್ತಾದ್ರೂ ಕೂಡ ಅವರ ಕವಿತೆಯನ್ನು ಅನುಕರಿಸುವ ಪ್ರಯತ್ನವನ್ನು ನಾನು ಎಲ್ಲೂ ಮಾಡಲಿಲ್ಲ. ಇಲ್ಲದ್ರೆ ಅಡಿಗರನ್ನ ಅನುಕರಣ ಮಾಡ್ಲಿಕ್ಕೆ ಹೋದವರು ಯಾರೂ ಕೂಡ ಗೆದ್ದು ಸಕ್ಸಸ್ ಅಂತ ಪಡೆದಿಲ್ಲ. ಹಾಗೆ ಕನ್ನಡದ ದೊಡ್ಡ ಕವಿಗಳನ್ನ ಅನುಕರಣೆ ಮಾಡೋದ್ರಿಂದ ಅವರನ್ನು ಮೀರ್ಸೋಕ್ ಸಾಧ್ಯನೂ ಇಲ್ಲ, ಒಳ್ಳೆ ಕಾವ್ಯ ಬರೆಯೋಕ್ಕೂ ಆಗಲ್ಲ. ನಾವು ನಮ್ಮದೇ ಸ್ವಂತ ಧ್ವನಿಯನ್ನೇ ಎತ್ತಬೇಕಾಗತ್ತೆ. ಆ ಕೆಲಸನ ನಾನು ಸುಮಾರು ಐವತ್ತು ವರ್ಷಗಳ ನನ್ನ ಕಾವ್ಯ ಜೀವನದಲ್ಲಿ ಮಾಡ್ಕೊಂಡು ಬಂದಿದ್ದೇನೆ. ನಾನು ಬರೆದಾಗ ನನ್ನ ಪದ್ಯಗಳನ್ನ ಸಾಮಾನ್ಯವಾಗಿ ಪೂತಿ ನರಸಿಂಹಾಚಾರ್ಯಗೆ ತೋರಿಸ್ತಾ ಇದ್ದೆ ಮೊದಲು, ಪ್ರಿಂಟ್ ಆಗೋ ಮೊದಲು, ಮುದ್ರಣ ಆಗೋ ಮೊದಲು.
ಹ್ಮ್
ಪುತಿನ ನರಸಿಂಹಸ್ವಾಮಿಗಳು, ಅಡಿಗರು, ಶಿವರುದ್ರಪ್ಪನವರು ಇವರೆಲ್ಲ ನನ್ನ ಮೊದಲ ಓದುಗರಾಗಿದ್ದರು.
ಹ್ಮ್
ಮೊದಲ ಓದುಗರು ಬಹಳ ಮುಖ್ಯ, ಯಾಕೆಂದ್ರೆ ಅವರು ಸರಿಯಾದ ರೀತಿಯಲ್ಲಿ ಮಾರ್ಗದರ್ಶನ ಮಾಡ್ತಾರೆ. gss ಅಂತೂ ನಮ್ಮ ಬಾಡಿಗೆ ಮನೆಯ ಎದುರಿನಲ್ಲೇ ಇದ್ರು, ಹಾಗಾಗಿ ದಿನ ಬೆಳಗಾದರೆ ಅವರ ದರ್ಶನ ಆಗ್ತಾ ಇತ್ತು.
ಹ್ಮ್
ಅವ್ರ ಜೊತೆಗೆ ಒಟ್ಟಿಗೆ ವಾಕ್ ಹೋಗ್ತಾ ಇದ್ದೆ. ಹೀಗೆ ನಮ್ಮ ಪರಿಚಯ ನಿಕಟವಾಗ್ತಾ ನಿಕಟವಾಗುತ್ತಾ ಕೇವಲ ಅದು ಪ್ರಾಧ್ಯಾಪಕ ಶಿಷ್ಯ ಸಂಬಂಧವಾಗಿ ಉಳಿಯದೆ ಒಂದು ಅನ್ಯೋನ್ಯ ಬಾಂಧವ್ಯವಾಗಿ ಬೆಳೆಯಿತು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅವರು ನನಗೆ ಅನೇಕ ಆ ಮಾರ್ಗದರ್ಶನದ ಮಾತುಗಳನ್ನು ಹೇಳ್ತಾ ಇದ್ರು. ನೀವು ಚೆನ್ನಾಗಿ ಚೆನ್ನಾಗಿ ಬರೀಬಲ್ರಿ, ಇನ್ನೂ ಚೆನ್ನಾಗಿ ಬರೀರಿ ಅಂತ ಹೇಳಿ ಪ್ರೋತ್ಸಾಹಿಸ್ತಾ ಇದ್ರು.
ಹ್ಮ್
ಅವರು ಒಂದು ಹೇಳಿದಂತ ಒಂದು ಮಾತು, ಒಂದು ಮೆಟಫಾರಿಕಲ್ ಆಗಿ ಒಂದು ಮಾತು ಹೇಳಿದ್ರು. ಒಂದು ಬರೆದಿದ್ದಾರೆ ಕೂಡ ವಾಕ್ಯವನ್ನ. hsv ಅವರ ಮನೆಯಲ್ಲಿ ಒಂದು ಮಲ್ಲಿಗೆ ಗಿಡ ಇದೆ, ಅದು ನಿತ್ಯ ಮಲ್ಲಿಗೆ ಗಿಡ. ಆ ಮಲ್ಲಿಗೆ ಗಿಡದಲ್ಲಿ ದಿನವೂ ಹೂಗಳು ಬರುತ್ತವೆ. ಆ ಹೂಗಳನ್ನು ತಂದು HSVenkateshmurthi ನನಗೆ ಕೊಡ್ತಾರೆ ಅನ್ನೋ ಮಾತನ್ನ ಅವ್ರು ಹೇಳಿದರು.
ಹ್ಮ್
ಇದಕ್ಕಿಂತ ಪ್ರೀತಿ, ಅವರ ವೈಶಾಲ್ಯ, ಕಾವ್ಯ ಪ್ರೇಮ ಎಲ್ಲವೂ ವ್ಯಕ್ತವಾಗ್ತಿದೆ ಅನ್ನೋದನ್ನು ಹೇಳಿ.
ಹ್ಮ್ ಹಾಗೆ ಈ ನಿತ್ಯ ಮಲ್ಲಿಗೆಯನ್ನು ಕೊಡೋದನ್ನು ನೀವು ಮುಂದುವರಿಸ್ಕೊಂಡೇ ಬಂದ್ರಿ. ಬಹುಶಃ ಈ ಪ್ರ ಹಲೋ ಈ ಪ್ರಶಸ್ತಿಯನ್ನು ಪಡೆದ ಸಂದರ್ಭದಲ್ಲಿ ಶಿವರುದ್ರಪ್ಪನವರ ಮನಸ್ಸು ತುಂಬ ಬಂದಿದ್ದಿರಬೇಕು ಅಂದ್ಕೊಳ್ತೀನಿ.
ಹಾ,
ಏಕೆಂದರೆ ನಿತ್ಯ ಮಲ್ಲಿಗೆಯನ್ನು ಕೈಯಲ್ಲಿ ಹಿಡಿದು ಹಾಂ
ಖಂಡಿತ ಖಂಡಿತ. ನಮ್ಗೆ ಎಷ್ಟು ಸಂತೋಷ ಆಗಿರುತ್ತೋ ನಮ್ಮ ಮೇಷ್ಟ್ರಿಗೂ ನಮ್ಮ ಗುರುಗಳಿಗೂ ಅಷ್ಟೇ ಸಂತೋಷ ಆಗಿರುತ್ತೆ.
ಹಾಂ ಹಾಂ ಇನ್ನು ಶಿ ಶಿವರುದ್ರಪ್ಪನವರು ಕವಿಗಳು, ಒಳ್ಳೆಯ ಆಡಳಿತಗಾರರು, ಸಂಘಟಕರು ಎಲ್ಲ ಆಗಿದ್ದರು. ಅವರ ಈ ಮುಖವನ್ನು ನೋಡಿದವರು ಬಹಳ ಕಡಿಮೆ ಇರ್ತಾರೆ. ಅವರ ವಿದ್ಯಾರ್ಥಿಗಳು ನೀವು ಹತ್ತಿರದಿಂದ ಅವರನ್ನು ನೋಡಿದ್ರಿಂದ ಹೇಳಬಹುದು ಅಂತ ಅನಿಸುತ್ತೆ. ಅವರೊಳಗಿನ ಕವಿ ಈ ಆಡಳಿತಗಾರನಾದಾಗ ಹೇಗೆ ಅದಕ್ಕೆ ಸ್ಪಂದಿಸ್ತಿದ್ದ, ಅಥವಾ ಆಡಳಿತಗಾರ ಒಬ್ಬ ಕವಿಯಾಗಿ ಹೇಗೆ ನಿಭಾಯಿಸ್ತಿದ್ದ ಎಲ್ಲವನ್ನು?
ಅದು ಬಹಳ ಆಶ್ಚರ್ಯ ನನಗೆ. ಆಡಳಿತಗಾರರಾಗಿ ಅವರು ಬಹಳ ಗಟ್ಟಿ ಮನುಷ್ಯರಾಗಿ ಕಾಣ್ತಾ ಇದ್ರು.
ಆದ್ರೆ ಅವರು ಕವಿಯಾಗಿ ಕವಿತೆ ಬರೀಬೇಕಾದ್ರೆ ನಮ್ಮ ತಮ್ಮ ಮನಸ್ಸಿನ ಎಲ್ಲ ಅಲ್ಲೋಲ ಕಲ್ಲೋಲಗಳನ್ನ, ತಲ್ಲಣಗಳನ್ನ ಅವ್ರು ಹೇಳ್ತಾ ಇದ್ರು. ಅಂದ್ರೆ ಇದು ಆಡಳಿತಾತ್ಮಕವಾಗಿ ಬಹಳ ಗಟ್ಟಿ ಮನುಷ್ಯರಾಗಿ ಕಾಣ್ತ gss ಕವಿಯಾಗಿದ್ದಾಗ ಈ ಅಲ್ಲೋಲ ಕಲ್ಲೋಲ ಮನಸ್ಸಿನ ವ್ಯಾಕುಲಗಳನ್ನು ಹೇಳ್ತಾ ಇದ್ರಲ್ಲ, ಇದು ಹೇಗೆ ಅಂತ ನಾನು ಅನೇಕ ಸರಿ ಯೋಚನೆ ಮಾಡಿದ್ದೀನಿ. ಪ್ರಾಯಶಃ ಕವಿಯಾಗಿದ್ದಾಗ ಅವರ ಅಂತರಂಗದ ವಾಣಿ ಹೊರಹೊಮ್ಮುತ್ತಿತ್ತು ಅಂತ ಕಾಣುತ್ತೆ. ಅವರು ಸಹಜವಾಗಿ ಪದ್ಯಗಳನ್ನು ಬರೀತಾ ಇದ್ರು. ಅವರ ಪದ್ಯಗಳಲ್ಲಿ ಬರುವಂತಹ ಪದಗಳ ಸರಣಿ ಇದೆಯಲ್ಲ, ಅದು ಕವಿ ಸಹಜವಾದ ಪದ ಪದ ಸರಣಿಯಾಗಿತ್ತು. ಹಾಗಾಗಿ ಪ್ರಾಸಾನುಪ್ರಾಸಗಳು ಸಹಜವಾಗಿರ್ತಿತ್ತು. ರೂಪಕಗಳ ನಿರ್ಮಾಣ ಮಾಡ್ತಿದ್ರು. ಹಳೆಯ ಕಥೆಗಳನ್ನ ಹೊಸ ಅರ್ಥಕ್ಕೆ ಹೂಡ್ತಾ ಇದ್ರು. ಉದಾಹರಣೆಗೆ ಭೀಮಾಲಾಪ ಅನ್ನುವಂಥ ಕವಿತೆಯನ್ನ ತಗೊಳ್ಳಿ. ಭೀಮಾಲಾಪದಲ್ಲಿ ಮಹಾಭಾರತದಲ್ಲಿ ಬರುವಂತಹ ಭೀಮ ಅಜ್ಞಾತವಾಸದಲ್ಲಿರುವಾಗ ಪಾಕಶಾಲೆಯಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಆಗ ಅವನ ಮನಸ್ಸಿನಲ್ಲಿ ಹೇಗೆ ಕೊತ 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 ಆ ಪಾಕ ಕುದೀತಾ ಇತ್ತು ಅನ್ನೋದನ್ನ ಹೇಳ್ತಾ, ಇವತ್ತಿನ ಒಬ್ಬ ನಿಜವಾದ ದೇಶನಿಷ್ಠ ವ್ಯಕ್ತಿ ಹೇಗೆ ದೇಶಕ್ಕೋಸ್ಕರ ಮನಸ್ಸಿನಲ್ಲಿ ವ್ಯಾಕುಲ ಪಡ್ತಾನೆ ಅನ್ನೋದನ್ನ ಅದ್ಭುತವಾಗಿ ಅದರಲ್ಲಿ ಆ ಪದ್ಯದಲ್ಲಿ ಹೇಳಿದ್ರು.
ಹ್ಮ್ ಹ್ಮ್
ಹೀಗೆ ಅನೇಕ ಸಣ್ಣ ಸಣ್ಣ ಸಂಗತಿಗಳನ್ನು ಕೂಡ ಅವರು ಬಹಳ ಚೆನ್ನಾಗಿ ಹೇಳ್ತಾ ಇದ್ರು. ಅವರ ಕಾವ್ಯದಲ್ಲಿ ಪ್ರಧಾನವಾದ ಪ್ರತೀಕ ಹಣತೆ ಪ್ರತೀಕ. ಎಷ್ಟು ಸಾರಿ ಹಣತೆ ಬರುತ್ತೆ ಅವರ ಕಾವ್ಯದಲ್ಲಿ ಅಂದ್ರೆ ಆಶ್ಚರ್ಯ.
ಹಾಂ ಹೌದು.
ಆ ಹಣತೆಯನ್ನ ಅವರು ತಮ್ಮ ಒಂದು ಪದ್ಯದಲ್ಲಿ ಹೇಳ್ತಾರೆ, ನಾನು ಕೂಡ ಹಣತೆ ಹಚ್ಚುತ್ತೇನೆ ಅಂತ ಹೇಳಿ.
ಹ್ಮ್
ಯಾಕೆ ಹಚ್ತೀರಿ ಅಂದ್ರೆ, ಈ ಕತ್ತಲು ಇದೆಯಲ್ಲ, ಇದು ನಿರಂತರವಾಗಿ ಬರ್ತಿರುವಂತದ್ದು, ನಮ್ಮನ್ನ ಆವರಿಸ್ಕೊಂಡು ಮನುಷ್ಯ ಮನುಷ್ಯ ಜೀವಿತವನ್ನ ಅದು ಆವರಿಸ್ಕೊಂಡು ಬರ್ತಾ ಇದೆ. ಅದರ ವಿರುದ್ಧ ಬೆಳಕಿನ ಹೋರಾಟವನ್ನ ನಾವು ಮಾಡ್ತಾನೆ ಬಂದಿದ್ದೀವಿ.
ಹ್ಮ್
ಆಗಾಗ ಪಟಾಕಿ ಆ ಮೊದಲಾದಂತಹ ಮದ್ಯದ ದ್ರವ್ಯಗಳನ್ನು ಸಿಡಿಸಿ ಬೆಳಕನ್ನ ಹೊಮ್ಮಿಸುವ ಪ್ರಯತ್ನ ಕೂಡ ಮಾಡ್ತಿದ್ವಿ.
ಹ್ಮ್
ನಾನು ಹಣತೆ ಹಚ್ಚೋದು ಯಾಕೆ? ಹಣತೆ ಹಚ್ಚೋದು ಕತ್ತಲನ್ನ ನಾನು ಬಿಡ್ತೀನಿ, ಸೋಲಿಸ್ತೀನಿ ಅನ್ನುವಂಥ ಭ್ರಮೆಯಿಂದಲ್ಲ. ಹಚ್ಚುವಾಗ ಆ ಹಣತೆಯ ಬೆಳಕಿನಲ್ಲಿ ನನ್ನ ಮುಖವನ್ನ ನೀನು, ನಿನ್ನ ಮುಖವನ್ನ ನಾನು ನೋಡಬಹುದು ಏಕೈಕ ಆಸೆಯಿಂದ. ಹಣತೆ ಆರಿದ ಮೇಲೆ ನೀನು ಯಾರೋ ನಾನು ಯಾರೋ, ಹೀಗೆ ಅವರ ಕವಿತೆ ಮುಕ್ತಾಯವಾಗತ್ತೆ.
ಹ್ಮ್
ಅಂದ್ರೆ ಪ್ರತೀಕಗಳನ್ನ, ಪ್ರತಿಮೆಗಳನ್ನ ಸಹಜವಾದ ರೀತಿಯಲ್ಲಿ ನಿತ್ಯ ಬಳಕೆಯ ಸಂಗತಿಗಳನ್ನೇ ಬಳಸಿಕೊಂಡು ಜನಸಾಮಾನ್ಯಕ್ಕೆ ಮುಟ್ಟುವಂತ ಕಾವ್ಯವನ್ನ ಅವರು ಕಟ್ತಾ ಇದ್ರು. ಹಾಗಾಗಿ gss ಜನಗಳಿಗೆ ಪ್ರಿಯರಾದಂತ ಜನತೆಯ ಕವಿ ಅಂತ ನಾನು ಭಾವಿಸ್ತೇನೆ.
ಹ್ಮ್ ಹ್ಮ್ ಅವರು ಹಚ್ಚಿರುವ ಹಣತೆಗಳು ಮತ್ತೆ ಮತ್ತೆ ಹಣತೆಯನ್ನು, ಬೇರೆ ಬೇರೆ ಹಣತೆಗಳನ್ನು ಹಚ್ಚುತ್ತಾ ಹೋಗ್ತಾ ಇರೋದು ಬಹುಶಃ ಬಹಳ ಅವರಿಗೆ ಖುಷಿ ಕೊಡುವಂಥ ವಿಷಯ ಅನಿಸುತ್ತೆ.
ಖಂಡಿತ ಅವರ ಶಿಷ್ಯ ಪ್ರೇಮ ಅಪ್ರತಿಮವಾದದ್ದು.
ಹ್ಮ್
ಒಬ್ಬ ಗುರು ಶಿಷ್ಯರ ಬಗ್ಗೆ ಲೇಖನ ಬರೆಯೋದನ್ನ ನಾನು ನೋಡೇ ಇಲ್ಲ.
ಹ್ಮ್
ಆದ್ರೆ gss ಅವರು ತಮ್ಮ ಪ್ರಿಯ ಶಿಷ್ಯರ ಬಗ್ಗೆ ತಾವೇ ಸಂದರ್ಭ ಸಹಿತವಾಗಿ ಒಂದು ಅವ್ರಿಗೆ ಐವತ್ತು ಅರವತ್ತು ಆದಾಗ ಲೇಖನಗಳನ್ನು ಬರೆದು ಅವರ ಬಗ್ಗೆ ತಮ್ಮ ವಿಶ್ವಾಸವನ್ನ ಪ್ರಕಟಿಸಿದ್ದಾರೆ.
ಹ್ಮ್ ಹ್ಮ್.
ಡಿ ಆರ್ ನಾಗರಾಜ್ ಇರ್ಬೋದು, ಎಚ್ ಎಸ್ ರಾಘವೇಂದ್ರ ರಾವ್ ಇರ್ಬೋದು, ಕೆ ವಿ ನಾರಾಯಣ ಇರ್ಬೋದು, ನಾನಿರ್ಬೋದು, ಹೀಗೆ ಎಷ್ಟು ಜನ ಶಿಷ್ಯರ ಬಗ್ಗೆ ಅವರು ಪ್ರೀತಿಯಿಂದ ಬರೀತಾರೆ ಅಂದ್ರೆ ಅವರ ಶಿಷ್ಯ ಪ್ರೀತಿ ಅಸಾಮಾನ್ಯವಾದ್ದು. ಪ್ರಾಯಶಃ ತಸು ಶ್ಯಾಮರಾಯರಿಂದ ಅವರು ಇದನ್ನು ಬಳವಳಿಯಾಗಿ ಪಡೆದಿರಬೇಕು ಅಂತ ನಾನು ಭಾವಿಸ್ತೇನೆ.
ಹ್ಮ್
ಯಾಕಂದ್ರೆ ಶ್ಯಾಮರಾಯರ ಮನೆಯಲ್ಲಿ ಇವರು ಮಗುವಾಗಿ ಬೆಳೆದವರು.
ಹಾಂ
ಮಾತೃಸ್ವರೂಪಿ ಶ್ಯಾಮರಾಯರು ಅಂತ ಹೇಳಿ, ವಾತ್ಸಲ್ಯ ರೂಪಿ ಶ್ಯಾಮರಾಯರು ಅಂತ ಹೇಳ್ತಾರೆ. ಅಂತ ವಾತ್ಸಲ್ಯವನ್ನ ತಮ್ಮ ಶಿಷ್ಯರಿಗೂ ಧಾರೆ ಎರೆದವರು ಡಾಕ್ಟರ್ ಜಿ ಎಸ್ ಎಸ್ ಅವರು. ಅಲ್ಲಿ ಜಾತಿ, ಪಕ್ಷ, ಪಂಥ ಯಾವುದೂ ಅಡ್ಡಿ ಬರ್ತಾ ಇಲ್ಲ. ಅವರಿಗೆ ಪ್ರಿಯರಾದ ವಿದ್ಯಾರ್ಥಿಗಳು ನಿಜವಾದ ಪ್ರತಿಭಾವಂತರಾಗಿದ್ದರೆ ಅವರನ್ನ ಮುಕ್ತ ಕಂಠದಿಂದ ಪ್ರಶಂಸಿಸಿ ಪ್ರಶಂಸೆ ಮಾಡಿ ಅವರ ಬಗ್ಗೆ ಬರೆಯೋದಕ್ಕೆ ಜಿ ಎಸ್ ಎಸ್ ಮುಂದಾಗ್ತಾ ಇದ್ರು. ಅವರಿಗೆ ಮುನ್ನುಡಿಯನ್ನು ಬರೀತಾ ಇದ್ರು, ಅವರ ಬಗ್ಗೆ ಒಳ್ಳೆ ಮಾತುಗಳನ್ನು ಸಭೆಯಲ್ಲಿ ಹೇಳ್ತಾ ಇದ್ರು.
ಹ್ಮ್
ಹೀಗೆ ಶಿಷ್ಯ ಕೋಟಿಯನ್ನು ಬೆಳೆಸಿದವರಲ್ಲಿ ನಮ್ಮ ಜಿ ಎಸ್ ಎಸ್ ಮುಖ್ಯರು ಅಂತ ಹೇಳಿ ನಮ್ಮ ಕನ್ನಡ ಸಂಸ್ಕೃತಿಯಲ್ಲಿ ಮುಖ್ಯರು ಅಂತ ನಾನು ಭಾವಿಸ್ತೇನೆ.
ಅವರಿರುವಾಗಲೇ ನಿಮ್ಮ ಬಗ್ಗೆ, ಅವರು ನಿಮ್ಮ ಬಗ್ಗೆ ಕೂಡ ಲೇಖನವನ್ನು ಬರೆದ್ರಿ ಬರೆದ್ರು ಅಂತಂದರೆ ನಿಮ್ಮ ಅವರಿ ಅವರಿಗೆ ನಿಮ್ಮ ಬಗ್ಗೆ ಇದ್ದ ವಿಶ್ವಾಸ ಎಷ್ಟು ದೊಡ್ಡದು ಅನ್ನೋದು ಗೊತ್ತಾಗತ್ತೆ.
ಹಾ
ಹಾಗೆಯೇ ಅವರು ಕವಿತೆಗಳನ್ನು ಬರೆಯುವಾಗ ಇನ್ನೊಬ್ಬ ನನ್ನ ಶಿಷ್ಯ ಅಲ್ಲ, ಇನ್ನೊಬ್ಬ ದೊಡ್ಡ ಕವಿಯೇ, ಅವ್ರ ಹತ್ರ ನಾನು ಚರ್ಚೆ ಮಾಡಬೇಕು ಅಂತ ನಿಮ್ಮೊಂದಿಗೆ ಚರ್ಚೆ ಮಾಡಿದ್ದು ಇದೆಯಾ ನಂತರದಲ್ಲಿ?
ಹಾ ಖಂಡಿತ ಖಂಡಿತ. ಕವಿಗಳು, ಹಿರಿಯ ಹಿರಿಯ ಕವಿಗಳು ಕೂಡ ಅವರು ಬರೆದ ಪದ್ಯನ ಚಿಕ್ಕವರಿಗೆ ನಮ್ಮಂಥವ್ರಿಗೆ ತೋರಿಸ್ತಾ ಇದ್ರು. ನಾವೆಲ್ಲ ಇನ್ನು ಮೂವತ್ತೈದು ನಲವತ್ತು ನಲವತ್ತೈದು ವರ್ಷದವರು. ಆದ್ರೆ ಅರವತ್ತು ದಾಟಿದಂತಹ ಪ್ರೌಢ ಕವಿಗಳು ಕೂಡ ನಮಗೆ ತಮ್ಮ ಪದ್ಯ ತೋರಿಸ್ತಿದ್ರು ಅಂತಂದ್ರೆ ಇದು ಇದೇನೋ ಒಂದು ದೊಡ್ಡ ಪರಂಪರೆ ನನಗೆ ಈ ತರದ್ದು.
ಹೌದು ಹೌದು. ಹ್ಮ್
ಯಾಕೆಂದ್ರೆ ಪುತಿನ ಅವರು ತಾವು ಬರೆದ ಹೊಸ ಪದ್ಯ ಬರೆದಿದ್ರೆ ಅದನ್ನ ಒಂದು ಹೊಸ ಪದ್ಯ ಬರೆದಿದ್ದೀನಪ್ಪ ನೋಡು ಅಂತ ಹೇಳ್ತಾ ಇದ್ರು. ಸ್ವತಃ ಅಡಿಗರು ಕೂಡ ತಮ್ಮ ಅನೇಕ ಹೊಸ ಪದ್ಯಗಳನ್ನು ನಮಗೆ ತೋರಿಸ್ತಾ ಇದ್ರು. ಹಾಗೆ ಜಿ ಎಸ್ ಶಿವರುದ್ರಪ್ಪ ಕೂಡ ಅವರು ನನಗೆ ತುಂಬಾ ಹತ್ತಿರದವರಾದ್ದರಿಂದ ತಾವು ಬರೆದ ಪದ್ಯನ ನನಗೆ ಕೊಟ್ಟು ಓದಿಸ್ತಾ ಇದ್ರು. ಏನ್ ಹೇಳ್ತೀರಿ ಇದರ ಬಗ್ಗೆ ಅಂತ ಕೇಳ್ತಾ ಇದ್ರು.
ಹ್ಮ್ ಹ್ಮ್
ನಾನು ಹೇಗೆ ಅವರಿಗೆ ಪದ್ಯ ಕೊಟ್ಟು ಓದಿಸ್ತಿದ್ನೋ ಹಾಗೆ ಜಿ ಎಸ್ ಎಸ್ ಅವರು ಕೂಡ ನನಗೆ ಕೊಟ್ಟು ಓದಿಸಿ ನನ್ನ ಅಭಿಪ್ರಾಯವನ್ನ ತಿಳಿತಾ ಇದ್ರು. ಮತ್ತೆ ಈ ತರದ ಒಂದು ವಾತ್ಸಲ್ಯ ಭಾವ ಇದೆಯಲ್ಲ, ಇದು ಆ ಹಳೆಯ ಲೇಖಕರಿಗೂ ಮತ್ತು ಹೊಸ ಲೇಖಕರಿಗೆ ಒಂದು ಸುವರ್ಣ ಸೇತುವಾದ ಸಂಬಂಧವನ್ನ ಕಟ್ತಾ ಇತ್ತು ಅಂತ ನಾನು ಹೇಳಿ ಬಯಸ್ತೇನೆ. ಹೀಗಾಗಿ ಈ ನಮ್ದೊಂದು ಪರಂಪರೆ ಅನ್ನೋದು ಇದೆ ಅರ್ಥ ಅಲ್ಲ. ಇದು ಈ ನುಡಿ ಬಂಧುಗಳು ಅಂತ ಏನು ನಮ್ಮ ಮಾಸ್ತಿಯವರು ಹೇಳಿದ ಈ ಸಂಬಂಧ ಇದೆಯಲ್ಲ, ಅದು ಕನ್ನಡದಲ್ಲಿ ಮೊದಲಿಂದಲೂ ನಡ್ಕೊಂಡು ಬಂದಿದೆ.
ಹ್ಮ್ ಹ್ಮ್
ವೆಂಕಣ್ಣಯ್ಯ ಮತ್ತೆ ಕುವೆಂಪು ಅವರು, ತೀನಂ ಶ್ರೀಯವರು, ನರಸಿಂಹಸ್ವಾಮಿಗಳು, ವಿ ಸಿ ನರಸಿಂಹಸ್ವಾಮಿಯವರು, ಅಡಿಗರು ಅನಂತಮೂರ್ತಿಗಳು, ಬೇಂದ್ರೆ ಕುರ್ತಕೋಟಿಯವರು, ಹೀಗೆ ನೋಡಿದ್ರೆ ಈ ಒಂದು ಪರಂಪರೆಯಾಗಿ ಕಾಣಿಸ್ತಾ ಇದೆ ನನಗೆ. ಹಿರಿಯರು ಮತ್ತು ಕಿರಿಯರ ಸ್ನೇಹ ಇದೆಯಲ್ಲ, ಇದು ಒಂದು ಬಹಳ ವಿಲಕ್ಷಣವಾದ ಪ್ರವೃತ್ತಿ ಕನ್ನಡದಲ್ಲಿ ನಾವು ನೋಡ್ತಿರುವಂತಹದ್ದು.
ಹ್ಮ್ ಹ್ಮ್ ಬಹಳ ಅಪರೂಪದ್ದು ಇದು. ಜೊತೆಗೆ ಈ ಎಲ್ಲ ವಿಷಯಗಳನ್ನು ನಾವು ಇವರ ಬಗ್ಗೆ ಮಾತಾಡ್ತಾ ಇರುವಾಗ ನಾವು ಒಬ್ಬ ವ್ಯಕ್ತಿಯ, ಒಬ್ಬ ಕವಿಯ ಅಥವಾ ನಿಮ್ಮ ಅವರ ಸಾಹಿತ್ಯದ ಬಗ್ಗೆ ಮಾತ್ರ ಮಾತ್ರ ಮಾತಾಡ್ತಿರೋದಿಲ್ಲ, ಕನ್ನಡ ಸಾಹಿತ್ಯದ ಪರಂಪರೆಯನ್ನ ಮಾತಾಡ್ತಾ ಇರ್ತೀವಿ ಅಂತ ಅನ್ಸುತ್ತೆ ನನಗೆ. ಹಾಗಾಗಿ
ಹೌದು ಹೌದು ಹೌದು. ಕನ್ನಡರಿಗೆ ಅದೆಷ್ಟು ಜೋಡಿ ಚಕ್ರಗಳು ಅಂದ ಮಾತು ಬೇಂದ್ರೆ ಅವರೇ ಹೇಳಿದ್ದಾರೆ. ಅಂದ್ರೆ ಮೊದಲಿಂದಲೂ ಕೂಡ ಯಾರೋ ಇಬ್ರು ದೊಡ್ಡ ಕವಿಗಳು ರಥವನ್ನು ಮುಂದೆ ಕೆಳಿತಾ ಹೋಗ್ತಾರೆ. ಭುವನೇಶ್ವರಿ, ಕನ್ನಡ ಭುವನೇಶ್ವರಿ ರಥವನ್ನ, ಆ ಬೇಂದ್ರೆ, ಕುವೆಂಪು ಹೀಗೆ. ನಂತರ ಅಡಿಗರು ಸ್ವಾಮಿ, ಶಿವರುದ್ರಪ್ಪ ಕಣವಿ, ಈ ತರ ಒಂದು ಪರಂಪರೆಯನ್ನೇ ಹೇಳ್ತಾರೆ ಅವರು ಬೇಂದ್ರೆ ಅವರು. ಬಹಳ ಆಶ್ಚರ್ಯಕರವಾದದ್ದು. ಇದನ್ನು ಕೇಳಿದ್ರೆ ಮನಸ್ಸಿಗೆ ಅಭಿಮಾನ ಉಕ್ಕತ್ತೆ ಕನ್ನಡದ ಬಗ್ಗೆ, ಕನ್ನಡ ಹಿರಿಯರ ಬಗ್ಗೆ. ಎಂಥ ಮಾರ್ಗದರ್ಶನ ಮಾಡಿದ್ರು, ಎಂಥ ಮೇಲ್ಪಂಕ್ತಿ ಹಾಕೊಟ್ರು ನಮ್ಮ ಕಿರಿಯ ಕವಿಗಳು ಅಂತ ಹೇಳಿ ನನಗೆ ಕೃತಜ್ಞತಾ ಭಾವ ಮೂಡುತ್ತೆ.
ಹ್ಮ್ ತುಂಬ ಹೆಮ್ಮೆಯಾಗುತ್ತೆ. ಏಕೆಂದರೆ ಇಂತಹ ನಾಡಿನಲ್ಲಿ ನಾವಿದ್ದೀವಿ, ಇಂಥವ್ರ ನಡುವೆ ಅನ್ನೋದು ಇವತ್ತಿನ ಪೀಳಿಗೆಗೆ ಬಹುಶಃ ಬಹಳ ಒಂದು ಹೆಮ್ಮೆಯಂಥ ಹೆಮ್ಮೆಯಾಗುವಂಥ ವಿಷಯ.
ನಿಜ ನಿಜ ನಿಜ. ನಮ್ಮ ಅದೃಷ್ಟ, ನಾವು ನಾವು ಕುವೆಂಪು ಜೊತೆಲಿ ಇದ್ವಿ, ಬೇಂದ್ರೆ ಅವ್ರ ಜೊತೆಲಿ ಇದ್ವಿ, ನಾವು ಬದುಕಿದ್ದಾಗ ಅವ್ರ ಜೊತೆಲಿ ಇದ್ವಿ.
ಹೌದು.
ನಾವು ನರಸಿಂಹಸ್ವಾಮಿಯವ್ರನ್ನ ಹತ್ತಿರದಲ್ಲಿದ್ದರು, ನರಸಿಂಹ ಮನೆಗೆ ಬರ್ತಾ ಇದ್ರು.
ಹ್ಮ್
ಶಿವರುದ್ರಪ್ಪನವರು, ಕಣವಿಯವರು ನಮ್ಗೆ ಅತ್ಯಾಪ್ತರಾಗಿದ್ದರು, ಸ್ನೇಹಿತರ ಹಾಗೆ ನಮ್ಮನ್ನು ನಡೆಸ್ಕೊಳ್ತಾ ಇದ್ರು.
ಹ್ಮ್ ಹ್ಮ್
ಎಲ್ಲ ಅಸಾಮಾನ್ಯ ಸಂಗತಿ ಇದು. ಇದೆಲ್ಲ ನಮ್ಮ ಅದೃಷ್ಟ ಅಂತ ನಾನು ಭಾವಿಸ್ತೇನೆ.
ಹ್ಮ್ ಹ್ಮ್ ಆ ಅದೃಷ್ಟ ನಿಮಗೆ ಇವತ್ತು ಅವರ ಹೆಸರಿನ ಪ್ರಶಸ್ತಿಯಾಗಿ ಒಲಿದು ಬಂದಿದೆ.
ಹಾ ಹಾ ಹೌದೌದು ಹೌದು.
ಕನ್ನಡಿಗರೆಲ್ಲರ ಪರವಾಗಿ ನಿಮಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಹೇಳ್ತಾ, ಇಷ್ಟೊತ್ತು ನಿಮ್ಮ ಹಾಗೂ ಜಿ ನಿಮ್ಮ ಹಾಗೂ ಶಿವರುದ್ರಪ್ಪನವರ ಸಂಬಂಧವನ್ನು ಸಾಹಿತ್ಯದ ಮೂಲಕ ನೋಡ್ತಾ ಅದನ್ನು ಒಂದು ಸವಿರುಚಿಯಾಗಿ ನಮ್ಮ ಶ್ರೋತೃಗಳಿಗೆ ಉಣ ಉಣಬಡಿಸಿದ್ರಿ. ತುಂಬ ಧನ್ಯವಾದಗಳು. ನಮಸ್ಕಾರ.
ಇಂಥ ಅವಕಾಶ ಕೊಟ್ಟಿರಲ್ಲ ನೀವು, ನಿಮಗೆ ನಮಸ್ಕಾರ, ವಂದನೆಗಳು.
ವಂದನೆಗಳು ಸರ್.
ಇದುವರೆಗೆ ಡಾಕ್ಟರ್ ಜಿಎಸ್ ಶಿವರುದ್ರಪ್ಪ ಪ್ರಶಸ್ತಿ ಪಡೆದ ಸಂದರ್ಭದಲ್ಲಿ ಕವಿಗಳಾದ ಡಾಕ್ಟರ್ ಎಚ್ ಎಸ್ ವೆಂಕಟೇಶಮೂರ್ತಿ ಅವರೊಂದಿಗೆ ಸಂದರ್ಶನ ಆಲಿಸಿದಿರಿ. ಸಂದರ್ಶನ ನಡೆಸಿ.